Guys, welcome back to the Kavya's Kitchen and vlog. ಇವತ್ತಿನ ಒಂದು ವ್ಲಾಗ್ ತುಂಬಾ ಸ್ಪೆಷಲ್ ಆಗಿದೆ. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ರಕ್ಷ ಬಂಧನ. ಸೊ ಇದು ಮನೆಯಲ್ಲಿ ಈಸಿಯಾಗಿ ಮಹಿಳೆಯರಿಗೆ ಕಮ್ಮಿ ಮೆಟೀರಿಯಲನ್ನು ಯೂಸ್ ಮಾಡಿಕೊಂಡು ಈ ರಕ್ಷಾಬಂಧನವನ್ನು ಯಾವ ರೀತಿ ಮಾಡೋದಂತೇಳಿ ಇವತ್ತಿನ ಒಂದು ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿ. ಖಂಡಿತವಾಗ್ಲೂ ಈ ಬ್ಲಾಗನ್ನು ಎಂಡ್ ತನಕ ನೋಡಿ, ತುಂಬಾ ಬೆನಿಫಿಟ್ ಇದೆ ಮಹಿಳೆಯರಿಗಂತೂ. ಸೊ ಈ ರೀತಿ ರಕ್ಷಾಬಂಧನವನ್ನು ಮಾಡಿ ನಿಮಗೆ ಫ್ಯಾನ್ಸಿ ಶಾಪು ಅಥವಾ ಹೋಲ್ಸೇಲ್ ಶಾಪಿಗೆ ಇದನ್ನು ನಿಮಗೆ ಸೇಲ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು, ಹಿಂದ್ಗಡೆ ಇದೆ. ಹುಡುಗಿಯರಿಗಂತೂ ತುಂಬಾ ಇಷ್ಟವಾದ ಹಬ್ಬ, ಯಾಕಂತ ಹೇಳಿದರೆ ಅಣ್ಣಂದರಿಗೆ ತಮ್ಮಂದರಿಗೆ ರಾಖಿಯನ್ನು ಕಟ್ಟುವಂಥ ಹಬ್ಬ. ಹಾಗೆ ಮಹಿಳೆಯರಿಗೆ ಹೇಗೆ ಉಪಯುಕ್ತವಾಗಿದೆ ಅಂತ ಹೇಳಿದರೆ, ಆಗಸ್ಟಲ್ಲಿ ಅಂತೂ ರಾಖಿ ಹಬ್ಬ ಬರ್ತಾ ಇದೆ. ಸೊ ಮನೆಯಲ್ಲೇ ಕಮ್ಮಿ ಮೆಟೀರಿಯಲನ್ನು ಯೂಸ್ ಮಾಡಿಕೊಂಡು ಕಮ್ಮಿ ಬಜೆಟಲ್ಲಿ ರಕ್ಷಾಬಂಧನವನ್ನು ಪ್ರಿಪೇರ್ ಮಾಡಿಕೊಂಡು ಫ್ಯಾನ್ಸಿ ಶಾಪಿಗೆ ಅಥವಾ ಹೋಲ್ಸೇಲ್ ಶಾಪಿಗೆ ಅದನ್ನು ಸೇಲ್ ಮಾಡಿ. ವ್ಲಾಗನ್ನು ಎಂಡ್ ತನಕ ಕಂಪ್ಲೀಟಾಗಿ ನೋಡಿ, ತುಂಬಾ ಯೂಸ್ಫುಲ್ ಇದೆ. ಯಾವ ರೀತಿ ರಕ್ಷ ಬಂಧನ ಈಸಿ ವೇಯಲ್ಲಿ ಕಮ್ಮಿ ಮೆಟೀರಿಯಲನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ರಕ್ಷಾಬಂಧನವನ್ನು ಮಾಡ್ಬೋದು ಅಂಥೇಳಿ ಇವತ್ತಿನ ಒಂದು ಬ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಎಷ್ಟೊಂದು ಚೆನ್ನಾಗಿದೆಯಲ್ಲ, ಎಲ್ಲ ಡಿಸೈನ್ಸ್ ತುಂಬಾ ಚೆನ್ನಾಗಿದೆ. ಸೊ ಇದು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಈಸಿ ವೇಯಲ್ಲಿ ಮನೆಯಲ್ಲಿ ನಮಗೆ ಪ್ರಿಪೇರ್ ಮಾಡ್ಕೊಳ್ಬೋದು, ಹಾಗೆ ನಿಮಗೆ ಅಂಗಡಿಯಲ್ಲೂ ಸೇಲ್ ಮಾಡ್ಕೊಳ್ಬೋದು. ಸೊ ನೋಡುವ ಯಾವ ರೀತಿ ರಕ್ಷಾಬಂಧನವನ್ನು ಪ್ರಿಪೇರ್ ಮಾಡೋದಂತ ಹೇಳಿ.
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ವೆರೈಟಿ ಡಿಸೈನ್ಸಲ್ಲಿ ನನ್ನಮ್ಮ ಪ್ರಿಪೇರ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಪರ್ಲ್, ಹಾಗೆ ಇದರಲ್ಲಿ ದೊಡ್ಡದೊಂದು ಗೋಲ್ಡನ್ ಕಲರ್ ಬಾಲ್ ಇದೆ. ಹಾಗೆ ಇಲ್ಲಿ ಇದು ಇವಾಗಷ್ಟೇ ಪ್ರಿಪೇರ್ ಮಾಡಿರೋದು ನೋಡಿ. ಇದೊಂದು ಡಿಸೈನ್ ನೋಡಿ, ಇದೊಂದು ಡಿಸೈನ್ ನೋಡಿ.
ಯಾರೆಲ್ಲ ಹೊಸೊಬ್ಬರು ನನ್ನ ವ್ಲಾಗ್ಸನ್ನು ಇಷ್ಟಪಡ್ತಾ ಇದ್ದೀರಾ, ನಿಮಗೆ ನನ್ನ ವ್ಲಾಗ್ಸ್ ಇಷ್ಟವಾದಲ್ಲಿ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ.
ಜೊತೆಗೆ ರಕ್ಷ ಬಂಧನ ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಮಾಡ್ಬೋದು ಅಂಥೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇನ್ನೇನು ರಕ್ಷ ಬಂಧನ ಹಬ್ಬ ಹತ್ತಿರ ಬರ್ತಾ ಇದೆ. ಸೊ ನೋಡೋಣ ಯಾವ ರೀತಿ ರಕ್ಷ ಬಂಧನ ಮಾಡೋದಂತ ಹೇಳಿ. ಸೊ ಮೊದಲಿಗೆ ನೋಡ್ತಾ ಇರ್ಬೋದು, ಇದು ಉಲನ್ ಥ್ರೆಡ್. ಇದು ಎರಡು ಉಲನ್ ಥ್ರೆಡ್ಡನ್ನು ತಗೊಂಡಿದ್ದೇವೆ. ಹಾಗೆ ಇಲ್ಲಿ ಬೀಡ್ಸ್ ಇದೆ.
ಹಾಗೆ ಇಲ್ಲಿ ಫೆವಿಕಾಲ್ ಗಮ್ ಒಂದು ತಗೊಂಡಿದ್ದೇವೆ. ಫೆವಿಕಾಲ್ ಗಮ್, ಹಾಗೆ ಉಲನ್ ಥ್ರೆಡ್, ಬೀಡ್ಸ್, ಹಾಗೆ ಒಂದು ಸೀಸರ್. ಇಷ್ಟು ರಿಕ್ವೈರ್ಮೆಂಟ್ಸ್ ಇದೆ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಥ್ರೆಡ್ ನೋಡ್ತಾ ಇರ್ಬೋದು, ಎರಡು ಕಲರಿದು ಉಲನ್ ಥ್ರೆಡ್ಡನ್ನು ಎಷ್ಟು ಉದ್ದ ಬೇಕು ನಮಗೆ ಅಷ್ಟು ಉದ್ದವನ್ನು ತಗೊಳ್ಬೇಕು.
ಮೊದಲಿಗೆ
ನೋಡ್ತಾ ಇರ್ಬೋದು, ಈ ಉಲನ್ ಥ್ರೆಡ್ ಎಂಡ್ ಪಾಯಿಂಟಿಗೆ ಫೆವಿಕಾಲ್ ಗಮ್ಮನ್ನು ಹಾಕಿ ಅಂಟಿಸ್ಕೊಳ್ಬೇಕು. ಈ ಎಂಡ್ ಪಾಯಿಂಟಿಗೆ ಫೆವಿಕಾಲ್ ಗಮ್ಮನ್ನು ಹಾಕ್ಕೊಂಡು ಜಾಯಿಂಟ್ ಮಾಡಿಸ್ಕೊಂಡು, ಸೊ ನೋಡ್ತಾ ಇರ್ಬೋದು ಇಲ್ಲಿ ಸ್ವಲ್ಪ ಫೆವಿಕಾಲ್ ಗಮ್ಮನ್ನು ತುದಿಗೆ ಹಾಕ್ಕೊಂಡು ಅದನ್ನು ಜಾಯಿಂಟ್ ಮಾಡಬೇಕು. ಇವಾಗ ಅದನ್ನು ಶಾರ್ಪ್ ಮಾಡಬೇಕು. ನೋಡ್ತಾ ಇರ್ಬೋದು, ಫೆವಿಕಾಲ್ ಗಮ್ ಹಾಕಿ ಅದನ್ನು ಶಾರ್ಪ್ ಮಾಡಬೇಕು. ನಿಮಗೆ ಯಾವ ಯಾವ ಕಲರಲ್ಲಿ ಬೀಡ್ಸ್ ಎಲ್ಲ ಬೇಕು ಆ ಕಲರ್ ಬೀಡ್ಸನ್ನು ಚಾಯ್ಸ್ ಮಾಡಿ ಈ ಉಲನ್ ಥ್ರೆಡ್ಡಿಗೆ ಸುರಿಬೇಕು. ನೋಡ್ತಾ ಇರ್ಬೋದು, ಈ ರೀತಿ ಸುರಿಬೇಕು. ಇವಾಗ ಎರಡು ಗೋಲ್ಡನ್ ಬೀಡ್ಸ್ ಹಾಕಿದ ನಂತರ ಒಂದು ಫ್ಲವರ್ ಬೀಡ್ಸ್ ಹಾಕಿದ್ದೇವೆ. ಆ ಫ್ಲವರ್ ಬೀಡ್ಸ್ ಹಾಕಿದ ನಂತರ ಪರ್ಲ್ ಹಾಕ್ತಾ ಇದ್ದೇವೆ. ಆ ಪರ್ಲಿಗೆ ನೋಡ್ತಾ ಇರ್ಬೋದು ಗೋಲ್ಡನ್ ಬೀಡ್ಸನ್ನು ಕವರ್ ಮಾಡ್ತಾ ಇದ್ದೇವೆ. ಸೊ ಇದೊಂದು ಹೊಸ ಡಿಸೈನ್ ಥರ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ನಿಮಗೆ ಯಾವ ರೀತಿ ಯಾವ ಪ್ಯಾಟರ್ನಲ್ಲಿ ಡಿಸೈನ್ ರೆಡಿ ಮಾಡಬೇಕು ಆ ಪ್ಯಾಟರ್ನಲ್ಲಿ ಮಣಿಗಳನ್ನು ತಗೊಂಡು ಡಿಸೈನ್ಸನ್ನು ಕ್ರಿಯೇಟ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಸ್ವಲ್ಪ ತಲೆಯನ್ನು ಓಡಿಸಬೇಕು. ಸೊ ನೋಡ್ತಾ ಇರ್ಬೋದು, ಇವಾಗ ನೋಡಿ ಒಂದು ನಡುವಲ್ಲಿ ಒಂದು ಗುಂಡು ಹಾಕಿ ನೋಡಿ ಈ ರೀತಿ ಒಂದು ಡಿಸೈನ್ ಕ್ರಿಯೇಟ್ ಆಯಿತು. ನೋಡ್ತಾ ಇರ್ಬೋದು, ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲಿ ರಾಖಿಯನ್ನು ಪ್ರಿಪೇರ್ ಮಾಡ್ಬೋದು. ಹಾಗೆ ನಿಮಗೆ ಜಾಸ್ತಿ ಪ್ರಿಪೇರ್ ಮಾಡಿ ಅಂಗಡಿಗಳಿಗೆ ಫ್ಯಾನ್ಸಿಗಳಿಗೆಲ್ಲ ಸೇಲ್ ಮಾಡ್ಬೋದು. ಸೊ ಈ ಬೀಡ್ಸ್ ಎಲ್ಲ ನಿಮಗೆ ಈ ಬೀಡ್ಸ್ ಎಲ್ಲ ನಿಮಗೆ ಫ್ಯಾನ್ಸಿ ಶಾಪಲ್ಲಿ ಕೂಡ ಸಿಗುತ್ತೆ. ಹಾಗೆ ಹಾಗೆ ಟೈಲರಿಂಗ್ ಮೆಟೀರಿಯಲ್ ಶಾಪಲ್ಲಿ ಕೂಡ ಸಿಗುತ್ತೆ. ಸೊ ಇದು ಬೀಡ್ಸಿಗೆ ನಿಮಗೆ ಆಲ್ಮೋಸ್ಟ್ 10 ರುಪೀಸ್ 20 ರುಪೀಸಲ್ಲಿ ಸಿಗುತ್ತೆ. ಸೊ ಏನೂ ಖರ್ಚಿಲ್ಲ, ಬರೀ ಈ ಬೀಡ್ಸ್ ತಗೊಳ್ಳುವಂಥದ್ದು ಥ್ರೆಡ್ಡಿಗೆ ಒಂದು 10 ರುಪೀಸ್ ಇರುತ್ತೆ, ಹಾಗೆ ಗಮ್ಮಿಗೆ ಒಂದು 10 ರುಪೀಸ್ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಇಷ್ಟು ಚೆನ್ನಾಗಿ ಒಂದು ಐಡಿಯಾ ಕ್ರಿಯೇಟ್ ಮಾಡಿ ನೋಡ್ತಾ ಇರ್ಬೋದು, ಮಿಡಿಲಲ್ಲಿ ಒಂದು ಇಷ್ಟು ಚೆನ್ನಾಗಿರೋ ಡಿಸೈನ್ಸ್ ಕ್ರಿಯೇಟ್ ಆಗಿದೆ. ಸೊ ಸಿಂಪಲ್ಲಾಗಿ ರಾಖಿ ರೆಡಿ ಆಯಿತು.
ಸೊ ಇದು ಸೆಂಟರಲ್ಲಿ ನಾವು ಇಡುವಂಥದ್ದು ನೋಡ್ತಾ ಇರ್ಬೋದು. ಈ ಥ್ರೆಡ್ ಇದು ಸೆಂಟರಿಗೆ ತಂದು ಅದಾದ ನಂತರ ನೋಡ್ತಾ ಇರ್ಬೋದು ನಾಟ್ ಹಾಕಬೇಕು ನಾವು. ಆ ಡಿಸೈನ್ ಏನು ನಾವು ಕ್ರಿಯೇಟ್ ಮಾಡಿದ್ದೇವೆ ನೋಡಿ, ಅದನ್ನು ಸೆಂಟರಿಗೆ ತಂದು ನೋಡ್ತಾ ಇರ್ಬೋದು. ಈ ರೀತಿ ನಾಟನ್ನು ಹಾಕಬೇಕು. ಸೊ not ಹಾಕೋದು ಯಾಕಂತ ಹೇಳಿದರೆ ಅದು ಮೂವ್ ಆಗಲ್ಲ. ನಾವೇನು ಡಿಸೈನ್ಸನ್ನು ಮಾಡಿರ್ತೇವೆ ನೋಡಿ, ಅದು ಮೂವ್ ಆಗಲ್ಲ. ಹಾಗೆ ಇನ್ನೊಂದು ಬದಿಯಲ್ಲಿ ಕೂಡ ಅದೇ ರೀತಿ ನಾಟನ್ನು ಹಾಕೊಳ್ಳುವಂಥದ್ದು. ಸೊ ಇದೇ ರೀತಿ ಹಲವಾರು ಡಿಸೈನ್ಸಲ್ಲಿ ನಮಗೆ ರಾಖಿಯನ್ನು ಪ್ರಿಪೇರ್ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ಚೆನ್ನಾಗಿರುವಂಥ ಒಂದು ರಾಖಿ ಪ್ರಿಪೇರ್ ಆಯಿತು. ತುಂಬಾ ಸಿಂಪಲ್ಲಾಗಿ ಕ್ವಿಕ್ಕಾಗಿ ರಾಖಿ ರೆಡಿ ಆಯಿತು. ಹಾಗೆ ನೋಡ್ತಾ ಇರ್ಬೋದು ಇನ್ನೊಂದು ರೀತಿಯಲ್ಲಿ ಇನ್ನೊಂದು ಡಿಸೈನಲ್ಲಿ ಈ ರಾಖಿ ಕೂಡ ಪ್ರಿಪೇರ್ ಆಗಿದೆ. ನೋಡ್ತಾ ಇರ್ಬೋದು ಒಂದೊಂದು ಡಿಸೈನ್ ಒಂದೊಂದು ವೇರಿಯೇಷನ್ಸ್ ಬರುತ್ತೆ. ನೋಡ್ತಾ ಇರ್ಬೋದು ಇವಾಗ ಇನ್ನೊಂದು ಡಿಸೈನಲ್ಲಿ ನೋಡಿ ಈ ರೀತಿ ಇಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದೆ ಅಲ್ಲ. ಸೊ ಇದು ಸಿಂಪಲಾಗಿ ನಮಗೆ ಮನೆಯಲ್ಲಿ ಕುತ್ಕೊಂಡು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಯಾಕಂತ ಹೇಳಿದರೆ ಇನ್ನೇನು ರಾಖಿ ಹಬ್ಬ ಹತ್ತಿರ ಬರ್ತಾ ಇದೆ. ಸೊ ಈ ರೀತಿ ವೆರೈಟಿ ವೆರೈಟಿ ಡಿಸೈನ್ಸಲ್ಲಿ ರಾಖಿಯನ್ನು ಪ್ರಿಪೇರ್ ಮಾಡಿ ಅಂಗಡಿಗಳಿಗೆ ಸೇಲ್ ಕೂಡ ಮಾಡ್ಬೋದು. 20-35 ರುಪೀಸಿಗೆ ನಾರ್ಮಲಾಗಿ ಸೇಲ್ ಆಗುತ್ತೆ. ಬಹುಶಃ ನಮಗೊಂದು 10 to 15 rupees ಕೊಡ್ಬೋದು. ಸೊ ನೋಡ್ತಾ ಇರ್ಬೋದು ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ರಾಖಿಯನ್ನು ಪ್ರಿಪೇರ್ ಮಾಡ್ಬೋದು.
ಇವಾಗ ಇನ್ನೊಂದು ಪ್ಯಾಟರ್ನಲ್ಲಿ ರಾಖಿಯನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಮೊದಲಿಗೆ ನೋಡ್ತಾ ಇರ್ಬೋದು ಇಲ್ಲಿ ಎರಡು ಕಲರ್ ಎರಡು ಎಳೆ ಉಲ್ಲನ್ ನೂಲನ್ನು ತಗೊಂಡಿದ್ದೇವೆ. ಅದಕ್ಕೊಂದು ಗೋಲ್ಡನ್ ಬೀಡ್ಸನ್ನು ಹಾಕ್ತಾ ಇದ್ದೇವೆ. ನೋಡ್ತಾ ಇರ್ಬೋದು ಗೋಲ್ಡನ್ ರೌಂಡ್ ಕಲರ್ ಬೀಡ್ಸ್. ಹಾಗೆ ಇವಾಗ ಒಂದು ರೆಡ್ ಕಲರ್ ಬೀಡ್ಸನ್ನು ಹಾಕಿದ್ದೇವೆ. ಸೊ ಇದನ್ನು ನಾವು ಸೆಂಟರಿಗೆ ಎಳಿಬೇಕು. ಏನು ಬೀಡ್ಸನ್ನು ನಾವು ಇಲ್ಲಿ ಸುರಿತಾ ಇದ್ದೇವೆ ನೋಡಿ, ಅದನ್ನು ಸೆಂಟರಿಗೆ ತರಬೇಕು. ಸ್ಟಾರ್ಟಿಂಗಿಗೆ ಒಂದು ಗೋಲ್ಡನ್ ಬೀಡ್ಸ್, ಅದಾದ ನಂತರ ಒಂದು ರೆಡ್ ಕಲರ್ ಸ್ಮಾಲ್ ಬೀಡ್ಸ್, ಒಂದು ಫ್ಲವರ್ ಗೋಲ್ಡನಲ್ಲಿ ಹಾಕಿದ್ದೇವೆ. ಅದಾದ ನಂತರ ಒಂದು ಪರ್ಲ್, ಅದಾದ ನಂತರ ಒಂದು ಗೋಲ್ಡನ್ ಹಾಕಿದ್ದೇವೆ. ನೋಡ್ತಾ ಇರ್ಬೋದು ಇಲ್ಲಿ ಹತ್ತಿರದಲ್ಲಿ.
ಅಲ್ವಾ, ಇದೊಂದು ಕ್ರಿಯೇಟಿವ್. ಸೊ ಇದು ನಮ್ಮ ತಲೆ ಓಡಿಸಬೇಕು, ಯಾವ ಥರ ಕ್ರಿಯೇಟಿವಲ್ಲಿ ಡಿಸೈನ್ ಮಾಡ್ಕೊಳ್ಬೋದು. ಸ್ವಲ್ಪ ತಲೆಯನ್ನು ಓಡಿಸಿದ್ರೆ ನಮಗೆ ಹೊಸ ಹೊಸ ಡಿಸೈನ್ಸನ್ನು ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅನ್ನೋದು ಐಡಿಯಾ ಬರುತ್ತೆ. ಹಾಗೆ ಸ್ವಲ್ಪ ವೆರೈಟೀಸ್ ಆಫ್ ಪರ್ಲ್ಸ್ ಕಲೆಕ್ಷನ್ ಆಗಿರ್ಬೋದು ಅಥವಾ ಗೋಲ್ಡನ್ ಬೀಡ್ಸ್ ಕಲೆಕ್ಷನ್, ಸ್ವಲ್ಪ ವೆರೈಟಿ ವೆರೈಟಿ ಡಿಸೈನ್ಸಲ್ಲೆಲ್ಲ ಸಿಗ್ತಾ ಇರ್ಬೋದು.
ಇವಾಗ ಸಿಗುತ್ತೆ.
ಇದನ್ನು ಸೆಂಟರಿಗೆ ತಂದು ನಾಟ್ ಹಾಕಬೇಕು. ಇವಾಗ ಅದೇ ರೀತಿ ಇನ್ನೊಂದು ಸೈಡಲ್ಲಿ ನಾಟನ್ನು ಹಾಕಬೇಕು. ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ ಟೈಟ್ ಮಾಡಬೇಕು. ಟೈಟ್ ಮಾಡಿದ ನಂತರ ನೋಡ್ತಾ ಇರ್ಬೋದು ಈ ರೀತಿ ನಾಟ್ ಹಾಕಬೇಕು. ಸೊ ನೋಡ್ತಾ ಇರ್ಬೋದು ಅದು ಇವಾಗ ಎಷ್ಟು ಟೈಟ್ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದಲ್ಲ. ಸೊ ಇದೇ ರೀತಿ ಬೇರೆ ಥರ ಡಿಸೈನ್ಸನ್ನು ಕ್ರಿಯೇಟ್ ಮಾಡಿ ಬೇರೆ ಬೇರೆ ರಾಖೀಸನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ವ ಎಷ್ಟು ಡಿಸೈನ್ಸ್ ಇದೆ ನೋಡ್ತಾ ಇರ್ಬೋದು. ಈ ರೀತಿ ರೋಲ್ ಮಾಡಿ ಇಟ್ಕೊಳ್ಬೋದು, ಇದು ನಿಮಗೆ ಈಸಿ ಆಗುತ್ತೆ ಕಟ್ ಮಾಡೋದಕ್ಕೆ. ಹಾಗೆ ಒಂದು ಈ ಥರದ್ದು ಅಗಾಲವಾದ ಒಂದು ಬೋರ್ಡ್, ಈ ರೀತಿ ಒಂದು ಬೋರ್ಡ್ ತಗೊಳ್ಳಿ. ಸೊ ಇದೊಂದು ಹೊಸ ಡಿಸೈನನ್ನು ರಾಖಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ಸೊ ಈ ರೀತಿ ಎರಡು ಲೇಯರಲ್ಲಿ ಥ್ರೆಡ್ಡನ್ನು ತಗೊಳ್ಬೇಕು. ಎರಡು ಲೇಯರ್ ಥ್ರೆಡ್ ತಗೊಂಡು ಈ ಕಾರ್ಡ್ಬೋರ್ಡ್ ಮೇಲೆ ಗಮ್ ಟೇಪನ್ನು ಹಾಕಿ ಕಟ್ ಮಾಡ್ಕೊಳ್ಬೇಕು. ಸೊ ಇದು ನೋಡ್ತಾ ಇರ್ಬೋದು ಈ ರೀತಿ ಟೈಟ್ ಆಯಿತು. ಇದನ್ನು ಸಿಕ್ಕೊಂಡು ಎಂಡ್ ಪಾಯಿಂಟಿಗೆ ಸೊ ನೋಡ್ತಾ ಇರ್ಬೋದು ಇವಾಗ ಒಂದು ಹೊಸ ಡಿಸೈನನ್ನು ಮಾಡ್ತಾ ಇದ್ದೇವೆ. ಸೊ ಲಾಸ್ಟ್ ಎಂಡ್ ಪಾಯಿಂಟು ಎರಡು ಥ್ರೆಡ್ಡಿಗೂ ಗಮ್ ಹಾಕಿ ಅಂಟಿಸ್ಕೊಂಡಿದ್ದೇವೆ. ಇವಾಗ ಎರಡು ಗೋಲ್ಡನ್ ಬೀಡ್ಸನ್ನು ಹಾಕ್ತಾ ಇದ್ದೇವೆ ಅದರೊಳಗೆ.
ಇವಾಗ ಇಲ್ಲಿ ಥ್ರೆಡ್ ನಾವು ಎರಡನ್ನು ಜಾಯಿಂಟ್ ಮಾಡ್ಕೊಂಡಿದ್ವಿ ನೋಡಿ, ಅದನ್ನು ಇವಾಗ ಬಿಡಿಸ್ಕೊಂಡು ಒಂದು ಸೈಡ್ ಥ್ರೆಡ್ ನೋಡ್ತಾ ಇರ್ಬೋದು, ಒಂದು ಸೈಡಿಗೆ ಈ ರೀತಿ ಗೋಲ್ಡನ್ ಕವರ್ ಹಾಗೆ ಪರ್ಲ್ ಬೀಡ್ಸನ್ನು ಹಾಕಬೇಕು ಒಂದು ಸೈಡ್ ಥ್ರೆಡ್ಡಿಗೆ. ನೋಡ್ತಾ ಇರ್ಬೋದು ಬರೀ ಒಂದೇ ಸೈಡ್ ಥ್ರೆಡ್ಡಿಗೆ. ಹಾಗೆ ಇನ್ನೊಂದು ಸೈಡ್ ಥ್ರೆಡ್ಡಿಗೂ ಅದೇ ರೀತಿ ಮಾಡೋದಕ್ಕಿದೆ. ಸೊ ಇದೊಂಥರ ಬೇರೆ ಡಿಸೈನ್ಸಲ್ಲಿ ಬರುತ್ತೆ, ನೋಡ್ತಾ ಇರ್ಬೋದು. ಒಂದೇ ಸೈಡ್ ಥ್ರೆಡ್ಡಲ್ಲಿ ಯಾವ ರೀತಿ ಅದು ಪರ್ಲ್ ಮತ್ತು ಗೋಲ್ಡನ್ ಬೀಡ್ಸನ್ನು ಹಾಕ್ತಾ ಇದ್ದೇವೆ ಅಂತೇಳಿ.
ಇವಾಗ ಇದನ್ನು ಸೆಂಟರಿಗೆ ತಗೊಂಡು ಬಂದು ಚೆನ್ನಾಗಿ ಟೈಟ್ ಮಾಡಬೇಕು. ಸೆಂಟ್ರಿಗೆ ತರೋದು ಹೇಗಂತ ಹೇಳಿದರೆ ನೋಡ್ತಾ ಇರ್ಬೋದು, ಈ ರೀತಿ ಕಾರ್ಡ್ಬೋರ್ಡ್ ಇಟ್ಕೊಂಡಿದ್ದೇವಲ್ಲ, ಇದರಲ್ಲಿ ಎಷ್ಟು ಅಳತೆ ಬೇಕು ಅಷ್ಟು ಅದನ್ನು ಪುಷ್ ಮಾಡಿಕೊಂಡು ಕೆಳಗೆ ಎಳಿಬೇಕು. ನೋಡ್ತಾ ಇರ್ಬೋದು, ಇವಾಗ ಎಷ್ಟು ಅಳತೆ ಬೇಕು ನಮಗೆ ಅಷ್ಟೇ ಅಳತೆಗೆ ಅದನ್ನು ಸೆಂಟರಿಗೆ ತರಬೇಕು. ಇವಾಗ ನಾಟ್ ಹಾಕ್ಕೊಳ್ಬೇಕು. ಈಗ ಸೆಂಟರಿಗೆ ತಂದ ನಂತರ ಗಟ್ಟಿಯಾಗಿ ನಾಟ್ ಹಾಕ್ಕೊಳ್ಬೇಕು, ಲೂಸ್ ಇಡಬಾರ್ದು. ನೋಡ್ತಾ ಇರ್ಬೋದು, ಈ ರೀತಿ ಗಟ್ಟಿಯಾಗಿ ನಾಟ್ ಹಾಕ್ಕೊಳ್ಬೇಕು. ಸೊ ನೋಡಿದ್ರಲ್ವ, ಇಷ್ಟು ಚೆನ್ನಾಗಿರುವಂಥ ಒಂದು RakshaBandhan ರೆಡಿ ಆಯಿತು.